ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಶ್ವೇತಾ ಹೊನ್ನೊಂಗರ್, ಆಯುರ್ವೇದ ತಜ್ಞೆ, skin and hair expert, Lotus Ayurcare Ayurveda Hospital, ಗಂಗಾನಗರ್ನಿಂದ. ಇವತ್ತು ನಾವು ಒಂದು ಹೇರ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡೋಣ. ಫೀಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಅಂದ್ರೇನು? ಹೆಣ್ಮಕ್ಳಲ್ಲಿ ಬರುವ ಒಂದು ತರಹದ ಬಾಲ್ಡ್ನೆಸ್ ಅಥವಾ ಕೂದಲು ಉದುರುವ ಒಂದು ಪ್ಯಾಟರ್ನ್ ಅಂತ ಹೇಳ್ಬಹುದು. ಇದು ಯಾಕೆ ಹಿಂಗಂತಿದ್ದಾರೆ, ಇದರಲ್ಲಿ ಏನಾಗುತ್ತೆ ಆ್ಯಕ್ಚುಲಿ ಅಂತ ನೋಡಿದ್ರೆ, ಈ ಹೆಣ್ಮಕ್ಳಲ್ಲಿ ಒಂದು ಟೈಪ್, ಒಂದು ರೀತಿಯಲ್ಲಿ, ಒಂದು ಪದ್ಧತಿಯಲ್ಲಿ ಕೂದಲು ಉದುರುತ್ತೆ. ಸಪ್ ಫಾರ್ ಎಕ್ಸಾಂಪಲ್, ಈ ಬೈತಲ್ಲಿ ತೆಗಿತಾರಲ್ಲ, ಎರಡು ಪಾರ್ಟಿಷನ್ ಮಾಡಿ ಅಥವಾ ಸೈಡ್ ತೆಗಿತಾರೆ, ಅದು ಬರೇ ಬರ್ತಾ ಬರ್ತಾ ಚಿಕ್ಕದಿರೋದು ದೊಡ್ಡದಾಗಿ ಆಗುತ್ತೆ, ನೆತ್ತಿ ಕಾಣಿಸೋದು ಇದೆಲ್ಲನೂ ಕಾಣಿಸುತ್ತೆ. ಇದಕ್ಕೆ ಒಂದು ಪ್ಯಾಟರ್ನ್ ಇರುತ್ತಲ್ಲ, ಅದಕ್ಕೆ ಫೀಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಅಂತಾರೆ. ಈ ಮೇಲ್ ಪ್ಯಾಟರ್ನ್ಗೂ ಫಿಮೇಲ್ ಪ್ಯಾಟರ್ನ್ಗೂ ಸ್ವಲ್ಪ ಡಿಫರೆನ್ಸ್ ಜಾಸ್ತಿ ಇರುತ್ತೆ. ಮೇಲ್ ಪ್ಯಾಟರ್ನಲ್ಲಿ U shape, deep U shape ಈ ಥರ ಎಲ್ಲ ಇರುತ್ತೆ. ಬಟ್ ಫಿಮೇಲಲ್ಲಿ ಆ ಥರ ಇರಲ್ಲ. ಕಂಪ್ಲೀಟ್ ಬಾಲ್ಡ್ನೆಸ್ ಫಿಮೇಲಲ್ಲಿ ಯಾವ ಕಾರಣಕ್ಕೂ ಆಗೋದಿಲ್ಲ. ಬಟ್ ಥಿನ್ನಿಂಗ್, ಸಿವಿಯರ್ ಥಿನ್ನಿಂಗ್ ಆ ಥರ ಆಗುತ್ತೆ, ಆಗೋ ಚಾನ್ಸಸ್ ಇರುತ್ತೆ. ಇದನ್ನು ಹೇಗೆ ಕಂಡುಹಿಡಿತೀರಾ? ಇದರಲ್ಲಿ ಸಿಂಪ್ಟಮ್ಸ್ ಏನು ಅಂತಂದರೆ, ಒಂದು ಅದೇ ಹೇಳಿದ್ನಲ್ಲ, ಪಾರ್ಟಿಷನ್ನು ಎಲ್ಲಿ ನಾವು ಬೈತಲ್ಲಿ ತೆಗಿತೀವಿ, ಸೈಡ್ ತೆಗಿತೀವ, ಸೆಂಟರ್ ತೆಗಿತೀವ, ಅದನ್ನು ದೊಡ್ಡದಾಗಿ ಕಾಣುತ್ತೆ ಒಂದು. ಸೆಕೆಂಡು ಹೇರ್ ಥಿನ್ನಿಂಗ್, ಅಲ್ಲಲ್ಲಿ ನೆತ್ತಿ ಕಾಣಿಸ್ದಂಗೆ ಆಗೋದು, ಈ ಜಾಗದಲ್ಲಿ ಈ ಜಾಗದಲ್ಲಿ ಅಥವಾ ಇಷ್ಟು ಸ್ಪೆಷಲಿ ಈ ವರ್ಟೆಕ್ಸ್ ಅಂತ ಹೇಳ್ತೀವಲ್ಲ, ಆ ಜಾಗದಲ್ಲಿ ಕೂದಲು ತೆಳ್ಳಗಾಗೋದು. ಓವರ್ ಆಲ್ ಎರಡು ಬದಿಯಲ್ಲಿ, ಈ ಈ ಬದಿಯಲ್ಲಿ ಈ ಕಡೆ ಮತ್ತು ಈ ಕಡೆ ಎರಡು ಥಿನ್ನಿಂಗ್ ಕಾಣಿಸೋದು, ಸ್ಪೆಷ ಈ compare to this centre portion ಅಥವಾ ಹಿಂದಿನ ಪೋರ್ಷನ್. ಇದಕ್ಕೆ ಫಿಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಅಂತ ಹೇಳ್ತೀವಿ. ಇದಕ್ಕೇನು ಕಾರಣ, ಇದು ಯಾಕೆ ಬರುತ್ತೆ? ಇದು ಸಿ ಫಿಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ಸು ಹೆಣ್ಮಕ್ಳ ಯಾವುದೇ ಏಜಲ್ಲೂ ಬರಬಹುದು, ಲೈಕ್ ಇಪ್ಪತ್ತು ವರ್ಷ ಆದಮೇಲೆ ಯಾವುದೇ ಏಜಲ್ಲೂ ಬರಬಹುದು. ಆದರೆ ಮೆನೋಪಾಸ್ ಅಂದರೆ ಈ ಮುಟ್ಟು ನಿಲ್ಲೋ ಟೈಮ್ ಆದಮೇಲೆ ಅಥವಾ ನಿಲ್ಲೋ ಸಮಯದಲ್ಲಿ ಇದು ಸ್ಟಾರ್ಟ್ ಆಗುತ್ತೆ ಯೂಶ್ವಲಿ. ಮತ್ತು age related after fifty sixty slowly it will start because of hormone imbalance. ಈಗ ಆಯುರ್ವೇದ ರೀತಿಯಿಂದ ಏನೇನು ಮಾಡಬಹುದು ಮತ್ತು ಯಾವಾಗ ಮಾಡಬೇಕು ವೀಕ್ಷಕರೇ ಹೇಳ್ತೀನಿ. ಎಷ್ಟು ಚಿಕ್ಕದಾಗಿರುತ್ತೆ ನಿಮಗೆ ಕೂದಲು ಬೇಕು ಅಂತಂದರೆ, ಸ್ವಲ್ಪನೇ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಅಂದರೆ ಇಮಿಡಿಯೇಟ್ಲಿ ನೀವು ಆಯುರ್ವೇದ ಪದ್ಧತಿನ ಈ ಟ್ರೀಟ್ಮೆಂಟ್ಗಳನ್ನು ಸ್ಟಾರ್ಟ್ ಮಾಡಿ. ಅಥವಾ ಇದು ಮನೆ ಮದ್ದು ಥರನೂ ಇದೆ, ನಿಮಗೆ ಒಂದು ಕೆಲವೊಂದು ಆಯುರ್ವೇದಿಕ್ ಔಷಧಿಗಳನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಬಟ್ ತುಂಬ ಈಸಿಯಾಗಿದೆ. ಬಟ್ ಏನು ಮಾಡೋದಕ್ಕೆ ಆಗದೆ ಇರುವಂಥದ್ದು, ಖರ್ಚು ಜಾಸ್ತಿ ಅನ್ನೋ ಥರ ಏನಿಲ್ಲ. ಓಕೆ, ಸೊ ಒಂದೊಂದಾಗಿ ನೋಡೋಣ. ಒಂದು ವೆರಿ ವೆರಿ ಇಂಪಾರ್ಟೆಂಟು, ಯಾರಿಗೆ ಫಸ್ಟ್ ಸ್ಟೆಪ್ ಅಂದರೆ ಶಿರೋ ಅಭ್ಯಂಗ ಅಂತ ಹೇಳ್ತೀವಿ, ಹೆಡ್ ಮಸಾಜು ಅಥವಾ ಹೇರ್ ಮಸಾಜು. ಇದು ಐದರಿಂದ ಹತ್ತು ನಿಮಿಷ ನಿಮ್ಮ ಇಷ್ಟವಾದ ಎಣ್ಣೆ ಅಂತ ಈ ಸದ್ಯಕ್ಕೆ ತಗೊಳ್ಳಿ. ಆದರೆ ನೀವು ಆಯುರ್ವೇದಿಕ್ ಡಾಕ್ಟರ್ ಕನ್ಸಲ್ಟ್ ಮಾಡಿದಾಗ ನೀವು ಡ್ರೈ ಇದೆಯಾ ಅಥವಾ ಪಿತ್ತ ಜಾಸ್ತಿ ಇದೆಯಾ, ನಂಗೆ ಉಷ್ಣ ಜಾಸ್ತಿ ಅಂತ ಹೇಳ್ತಾರಲ್ಲ ಕೆಲವೊಬ್ರು, ಆ ಥರದವರು ಈ ಭೃಂಗರಾಜ ತೈಲ ಅಥವಾ ಭೃಂಗಾಮಲಕ ತೈಲ ಅಥವಾ ಆಲ್ಮಂಡ್ ಆಯಿಲು ಮತ್ತು ಅದ್ರ ಜೊತೆ ಸ್ವಲ್ಪ ಕೊಕೊನಟ್ ಆಯಿಲು, ಸ್ವಲ್ಪ ಕ್ಯಾಸ್ಟ್ರ್ ಆಯಿಲು, ಈ ಯಾವುದೇ ಕಾಂಬಿನೇಷನಲ್ಲೂ ಕೂಡ ನೀವು ಯೂಸ್ ಮಾಡಬಹುದು. ಒಂದು ಲೋಟ ತಗೊಂಡು ಅದನ್ನು ಬಿಸಿ ಮಾಡಿ ಇಟ್ಕೋಬೇಕು. ಬಿಸಿ ಮಾಡಿ ನಿಮ್ಮ ಕಾಟನ್ ಸ್ವ್ಯಾಬಿಂದ ನಾವು ರೂಟಿಗೆಲ್ಲ ಹಚ್ಬಿಟ್ಟು ಈ ಹತ್ತು ಫಿಂಗರಿಂದ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಬೇಕು. ಇದು ಕಂಪಲ್ಸರಿ ಬಿಫೋರ್ ವಾಶ್. ಈಗ ಇನ್ನೊಬ್ಬರು ಬರ್ತಾರೆ, ಬರೀ ಡ್ರೈ ಸ್ಕಿನ್ ಇರುತ್ತೆ, ಡ್ಯಾಂಡ್ರಫ್ ಆಗೋ ಚಾನ್ಸಸ್ ಇರುತ್ತೆ, ಕೂದಲು ಡ್ರೈ ಇರುತ್ತೆ, ಇಲ್ಲಿ ತಲೆನೋವು ಕೆರಿತಾ ಇರುತ್ತೆ. ಆ ಥರದವರಿಗೆ ನಾವು ಈ ಆಲ್ಮಂಡ್ ಆಯಿಲ್ ಮತ್ತು ಕೊಕೊನಟ್ ಆಯಿಲ್ ಕಾಂಬಿನೇಷನ್ನ ಯೂಸ್ ಮಾಡಬಹುದು. ಇದು ಅದೇ ಸೇಮ್ ಕಾಂಬಿನೇಷನ್ ಮನೆಯಲ್ಲಿದ್ದವರಿಗೆ ಡೈಲಿ ಹಾಕೋಬಹುದು, ಅಥವಾ ಹೊರಗಡೆ ಹೋಗೋರಿಗೆ ವಾಶ್ ಮಾಡಿಕೊಂಡು ವಾರಕ್ಕೆ ಎರಡರಿಂದ ಮೂರು ಸರಿ ಹಾಕೋಬಹುದು. ಇದರಿಂದ ನರಿಶ್ಮೆಂಟ್ ಜಾಸ್ತಿ ಸಿಗುತ್ತೆ ವೀಕ್ಷಕರೇ. Nourishment root, hair roots strong ಆಗುತ್ತೆ ಮತ್ತು ಸ್ಕಾಲ್ಪ್ ಹೆಲ್ದಿ ಆಗುತ್ತೆ. ಈ ಭೂಮಿ ಚೆನ್ನಾಗಿದ್ರೆ ತಾನೇ ಬೆಳೆ ಚೆನ್ನಾಗಿರೋದು. ಅದೇ ರೀತಿ ಸ್ಕಾಲ್ಪ್ನ ನಾವು ಇಂಪ್ರೂವ್ ಮಾಡ್ಕೊಳ್ಳೇಬೇಕು. ನೆಕ್ಸ್ಟ್ ಬರುತ್ತೆ ಹೆಡ್ ಪ್ಯಾಕ್. ಅದಕ್ಕೆ ಆಯುರ್ವೇದದಲ್ಲಿ ಶಿರೋಲೇಪ ಅಂತ ಹೇಳ್ತೇವೆ. ಶಿರೋಲೇಪ, ಹೆಡ್ಡಿಗೆ ಪ್ಯಾಕ್ ಹಾಕೋದು. ಇದರಲ್ಲಿ ಯಾವ್ಯಾವುದನ್ನ ಯೂಸ್ ಮಾಡ್ಬೋದು? ಒಣ ದ್ರವ್ಯಗಳು ಮತ್ತು ಹಸಿ ದ್ರವ್ಯಗಳು ಅಂತ ಎರಡು. ಒಣ ದ್ರವ್ಯಗಳಲ್ಲಿ ನಾವು ಪೌಡರ್ಸ್ಗಳನ್ನು ಯೂಸ್ ಮಾಡ್ಬೋದು ಮತ್ತು ಎಲೆಗಳು, ಫ್ರೂಟ್ಗಳು ಆ ಥರನೂ ಯೂಸ್ ಮಾಡ್ಬೋದು. ಭೃಂಗರಾಜ, ಆನಿಯನ್ ಯೂಸ್ ಮಾಡಬಹುದು, ಆಮ್ಲ ಮತ್ತು ಅಶ್ವಗಂಧ, ಮೇಥಿ, ಕಲೌಂಜಿ. ಕಲೌಂಜಿ ಅಂದರೆ ಒಂದು ಬೀಜ, ಅದು ಸಿಗುತ್ತೆ, ಅದು ಕೂಡ ಇದು ಒಳ್ಳೆಯದು. ಆಮೇಲೆ ಕರಿಬೇವು, ಈ ಯಾವುದು ನಿಮಗೆ ಸಿಗುತ್ತೆ, ಯಾವುದು ಇಲ್ಲ ಅಂದರೆ ಒಂದು ಅಶ್ವಗಂಧ, ಒಂದು ಆಮ್ಲ ಮತ್ತು ಭೃಂಗರಾಜ, ಈ ಮೂರನ್ನಾದರೂ ಪೌಡ್ರನ್ನ ತಗೊಳ್ಳಿ. ಇದ್ರ ಜೊತೆಗೆ ನಿಮ್ಮ ನಮ್ಮ ಲಿಕ್ವಿಡ್ಗಳು ಏನೇನು ಆ್ಯಡ್ ಮಾಡಬಹುದು ಅಂದರೆ ಒಂದು ಎಗ್ ಯೂಸ್ ಮಾಡ್ಬೋದು. ಎಗ್ ತಿನ್ನಲ್ಲ, ಪ್ಯೂರ್ ವೆಜ್ ಇರೋರು ಅಂತಂದರೆ ನಮಗೆ ಈ ಮೇಥಿ ವಾಟರ್ ಇರ್ಬೋದು, ಕರ್ಡ್ ಇರ್ಬೋದು, ಕೋಕೋನಟ್ ಮಿಲ್ಕ್, ಕೊಬ್ಬರಿನ ನಿಮ್ಮ ಕೋಕೋನಟ್ನ ತೆಗೆದು ಮಿಲ್ಕನ್ನು ತೆಗೆದ್ಬಿಟ್ಟು ಅದನ್ನು ಪೇಸ್ಟ್ ಮಾಡಿ ಆ ಪೌಡರ್ಸ್ ಜೊತೆಗೆ ಹಚ್ಕೊಂಡ್ರೆ ತುಂಬ ನರಿಶಿಂಗ್ ಇಫೆಕ್ಟ್ ಕೊಡುತ್ತೆ. ಹೇರ್ ರೂಟ್ಸು ಸ್ಟ್ರಾಂಗ್ ಆಗುತ್ತೆ. ಈ ಸ್ಪೆಷಲಿ ಈ ಶಾಫ್ಟ್ ಇರುತ್ತಲ್ಲ, ಕೂದಲಿಂದ ಮುಂದೆ ಬಂದಿರೋದು ಕೂದಲು, ಅದು ಕೂಡ ಶೈನಿ ಸ್ಟ್ರಾಂಗ್ ಆಗುತ್ತೆ. ಎಷ್ಟೋ ಜನರಿಗೆ ಸ್ಪ್ಲಿಟ್ ಎಂಡ್ಸ್ ಎಲ್ಲ ಇರುತ್ತಲ್ಲ, ಅದನ್ನು ಕೂಡ ಹೋಗುತ್ತೆ. ಬಟ್ ಇದನ್ನು ಎಷ್ಟು ದಿನಕ್ಕೆ ಹಾಕಬೇಕು, ಯಾವಾಗ ಹಾಕಬೇಕು ವೀಕ್ಷಕರೇ? ಈ ಆಯುರ್ವೇದಿಕ್ ಲೇಪಗಳು ಏನು ಹೇಳ್ತೀವಲ್ಲ, ಸ್ಪೆಷಲಿ ನಾನು ಸಜೆಸ್ಟ್ ಮಾಡೋದು ಎಣ್ಣೆ ಹಾಕಿದ ಮೇಲೆ ಹಾಕ್ಕೊಳ್ಳಿ ಅಂತ. ಯಾಕಂದರೆ ಇದು ಸ್ವಲ್ಪ ಡ್ರೈ ಮಾಡೇ ಮಾಡುತ್ತೆ. ಅದಕ್ಕೆ ಎಣ್ಣೆ ಹಾಕಿದಾಗ ಸ್ವಲ್ಪ ಆ ಡ್ರೈನೆಸ್ ಅನ್ನೋದು ಕಡಿಮೆ ಆಗುತ್ತೆ. ಆಮೇಲೆ ತೊಳ್ಕೊಳ್ಳೋಕ್ಕೆ ಎಷ್ಟು ಹೊತ್ತು ಹಾಕಬೇಕು? ಈ ಥರ ಪೇಸ್ಟ್ ಮಾಡಿದಾಗ ನಿಮಗೆ ಅನುಕೂಲವಾದಂಗೆ ರೂಟಿಗೂ ಹಚ್ಬೋದು, ಹೇರ್ಸಿಗೂ ಹಚ್ಬೋದು. Half an hour to one hour, ಅರ್ಧ ಗಂಟೆಯಿಂದ ಒಂದು ಗಂಟೆವರೆಗೂ ಹಚ್ಬಿಟ್ಟು ಒಂದು ಶವರ್ ಕ್ಯಾಪ್ ಹಾಕ್ಕೊಳ್ಳಿ. ಆಮೇಲೆ ವಾಶ್ ಮಾಡಿ, water wash, then my with a mild shampoo, ಯಾವ್ದಾದ್ರು ನಿಮ್ಮ ಮೈಲ್ಡ್ ಶಾಂಪೂ ಕೂಡ ಹಾಕ್ಕೊಂಡು ವಾಶ್ ಮಾಡ್ಕೋಬೋದು. ವಾರಕ್ಕೆ ಎರಡು ಸರಿ ತುಂಬ ಪ್ರಾಬ್ಲಮ್ ಇದ್ದರೆ, ಇಲ್ಲ ವಾರಕ್ಕೆ ಒಂದು ಸರಿ, ಇಲ್ಲ ಅಷ್ಟು ಇಲ್ಲ ನಂಗೆ ತುಂಬ ಚೆನ್ನಾಗಿದೆ ಅಂದರೆ ಅಟ್ಲೀಸ್ಟ್ ಮಂತ್ಲಿ ಒನ್ಸ್ ಹಾಕ್ಕೊಂಡ್ರೂ ಕೂಡ ತುಂಬ ತುಂಬ ಬೆನಿಫಿಟ್ ಇರುತ್ತೆ. ಇನ್ನು ನೆಕ್ಸ್ಟು ಶಿರೋಧಾರ ಅಂತ ಬರುತ್ತೆ ಆಯುರ್ವೇದದಲ್ಲಿ. Very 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 wonderful effect. Shirodhara is a one such a treatment. ನಾವು ಹೇರ್ ಫಾಲಿಗೆ ಯೂಸ್ ಮಾಡ್ತೀವಿ, ಹೇರ್ ಥಿನ್ನಿಂಗಿಗೆ ಯೂಸ್ ಮಾಡ್ತೀವಿ, ಹೇರ್ಗೆ ಎನಿ ಸಂಬಂಧಿತ ಇದು ಮಾಡ್ತೀವಿ. ಇದರಲ್ಲಿ ಏನು ಯೂಸ್ ಮಾಡ್ಬೋದು? ಈ ಕೇಶ ದ್ರವ್ಯಗಳಂತ ಏನು ಹೇಳಿದ್ನಲ್ಲ, ಆಮ್ಲ ಆಗಿರ್ಬೋದು, ಭೃಂಗರಾಜ ಆಗಿರಬಹುದು, ಮತ್ತು ನಮ್ಮ ಮುಸ್ತ ಅಂತ ಬರುತ್ತೆ ಅದಾಗಿರ್ಬೋದು. ಈ ದ್ರವ್ಯಗಳನ್ನು ಕಷಾಯ ಮಾಡಿಕೊಂಡು ಕೂಡ ಇದು ತಲೆ ಮೇಲೆ ಮಲಗಿಸ್ಬಿಟ್ಟು ಶಿರೋಧಾರ ಅಂತ ಈ ಥರ ಒಂದು ಎಕ್ಸ್ಕಲೇಟರಿ ಪ್ರೊಸೀಜರಲ್ಲಿ ಹಾಕ್ತಾರೆ. ಸೊ ಅದು ಕಷಾಯ ಈ ಥರ ಮೇಲೆ ಹೋಗ್ಬಿಟ್ಟು ತುಂಬ ನಮಗೆ ರಿಲ್ಯಾಕ್ಸಿಂಗ್ ಇಫೆಕ್ಟ್ ಕೊಡುತ್ತೆ. ಇದರ ಎಫೆಕ್ಟ್ಸು ಎಲ್ಲನೂ ಹೇರ್ ರೂಟ್ಸಿಗೆ ಬರುತ್ತೆ. ಸ್ಕಿನ್ನು, ಸ್ಕಾಲ್ಪ್ ಸ್ಕಿನ್ನು ಹೆಲ್ದಿ ಆಗುತ್ತೆ, ಡ್ಯಾಂಡ್ರಫ್ ಹೋಗುತ್ತೆ, ಪ್ಲಸ್ಸು ನಮ್ಮ ಡ್ರೈನೆಸ್ ಹೋಗುತ್ತೆ, ಹೇರ್ ರೂಟ್ಸ್ ಹೆಲ್ದಿಯಾಗಿ ನಾವು ಹೊಸ ಕೂದಲು ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಇದೊಂದು ನನ್ನ ಪ್ರಾಕ್ಟೀಸಲ್ಲಿ ಒಂದು ತುಂಬ ತುಂಬ ಜನ ಇಷ್ಟಪಡ್ತಾರೆ. Highly highly rejuvenating and relaxing, ಇದು ನಮಗೆ ಸೈಡ್ ಬೆನಿಫಿಟ್. ಎಷ್ಟೋ ಸ್ಟ್ರೆಸ್ ಕೂಡ, ಸ್ಟ್ರೆಸ್ಸಿಂದನೂ ಕೂಡ ಕೂದಲು ಉದುರುತ್ತಿರುತ್ತಲ್ಲ, ಅದು ಕೂಡ ನಮಗೆ ಬೆನಿಫಿಟ್ ಆಗುತ್ತೆ. ಇದು ಬಿಟ್ಟು ನೆಕ್ಸ್ಟ್ ನಸ್ಯ ಅಂತ ಬರುತ್ತೆ. ಇದು ಮನೇಲಿ ಮಾಡ್ಕೊಳ್ಳೋಕ್ಕಾಗಲ್ಲ, ಇದು ನೀವು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿನೇ ಮಾಡಬೇಕು. ಇದರಲ್ಲಿ ಏನು ಮಾಡ್ತಾರೆ, ನಸ್ಯದಲ್ಲಿ ಮೂಗಿನಲ್ಲಿ ಒಂದು ಔಷಧಿಗಳನ್ನು ಹಾಕ್ತಾರೆ. ಅದರಿಂದ ಈ ಸ್ಕಿ ಸ್ಕ್ಯಾಲ್ಪ್ ಮತ್ತು ಹೇರ್ ರಿಲೇಟೆಡ್ ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತೆ. ಅಣು ತೈಲ ಹಾಕ್ಬೋದು, ಮತ್ತು ಭೃಂಗರಾಜ ತೈಲ ಅಂತಲೇ ಸಪ್ರೇಟ್ ಸಿಗುತ್ತೆ, ಅದು ಪ್ಯೂರ್ ಆಗಿ ಮಾಡಿರೋದು. ಆ ಎಣ್ಣೆಯಿಂದನೂ ಕೂಡ ನಮಗೆ ಕೂದಲುಗಳು ತುಂಬ ಗಟ್ಟಿಯಾಗುತ್ತೆ, ಸುಮಾರು ದಿನ ಕಪ್ಪಗಿರುತ್ತೆ ಮತ್ತು ಹೆಲ್ದಿಯಾಗಿ ಬರುತ್ತೆ. ಈ ಫೀಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ಸಲ್ಲಿ ನ್ಯೂಟ್ರಿಷನಲ್ ಇಂಬ್ಯಾಲೆನ್ಸ್ ಇರೋದನ್ನ ಕರೆಕ್ಷನ್ ಮಾಡೋದು ಭಾಳ ಇಂಪಾರ್ಟೆಂಟ್. ಏನೇ ಮನೆ ಮನೆ ಮಾಡಿದ್ದು ಮಾಡಿದ್ರು ಕೂಡ ಈ vitamin B twelve, D, vitamin D, ferritin, calcium, iron level, zinc level ಇದನ್ನೆಲ್ಲ ನಾವು ಸರಿಪಡಿಸದೇ ಇದ್ದರೆ ನಮ್ಮ ಕೂದಲು ಉದ್ರೋದು ನಿಲ್ಲೋದಿಲ್ಲ. ನೋಡಿ ವೀಕ್ಷಕರೇ, ನಾನು ಮೊದಲಿಂದ ಹೇಳ್ತೀನಿ, ಸ್ವಲ್ಪ ಪ್ರಾಬ್ಲಮ್ ಸಣ್ಣದಿರುವಾಗಲೇ ಟ್ರೀಟ್ಮೆಂಟ್ ನೀವು ಶುರು ಮಾಡಿಕೊಂಡ್ರೆ ನಿಮಗೆ ಬೇಗ ರಿಸಲ್ಟ್ ಬರುತ್ತೆ. ಪ್ರಾಬ್ಲಮ್ ದೊಡ್ಡದಾಗಿದೆ ಅಥವಾ ಬೇರೆ ಸಿವಿಯರ್ ಹಾರ್ಮೋನ್ ಪ್ರಾಬ್ಲಮ್ ಇದೆ ಅಂದರೆ ಈ ಈ ಪದ್ಧತಿಗಳು ನಿಮಗೆ ಅಷ್ಟೊಂದು ಹೆಲ್ಪ್ ಆಗಲಿಕ್ಕಿಲ್ಲ. ಇಂಟರ್ನಲ್ ಮೆಡಿಸಿನ್ಸು ಬೇಕಾಗಬಹುದು. ಆವಾಗ ನೀವು ಡೈರೆಕ್ಟ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಮುಂದುವರಿರಿ. ಫಿಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ಸು ಇದ್ರ ಬಗ್ಗೆ ಡೀಟೇಲ್ಸ್ ನೋಡಿದ್ವಿ, ಅದ್ರ ಕಾರಣ ನೋಡಿದ್ವಿ, ಏನೇನು ಮಾಡಬೇಕು ಅಂತ ನೋಡಿದ್ವಿ. ವೀಕ್ಷ ಇದನ್ನು ಅಳವಡಿಸ್ಕೊಳ್ಳಿ ಮತ್ತು ಫಿಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಬರದೇ ಇರೋಂಗೆ ನಾವು ತಡ್ಕೊಟ್ಕೊಂಡು ನಮ್ಮ ಕೂದಲು ಸುಂದರವಾಗಿರಲಿ. ಇಷ್ಟು ಹೇಳಿ ನನ್ನ ಟಾಪಿಕ್ನ ಮುಗಿಸ್ತೀನಿ. ನಮಸ್ಕಾರ.